ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಜಯರಾಮ್ ರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿದ್ರು. ಹೌದು, ಬೆಂಗಳೂರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ವಿದ್ಯಾರ್ಥಿ ಮಿತ್ರ, ಯುವಕರ ಕಣ್ಮಣಿ, ಜನಪ್ರಿಯ ಜನನಾಯಕ ವಡೇರಹಳ್ಳಿ ಜಯರಾಮ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ, ಮೈಸೂರು ಪೇಟ ತೊಡಿಸಿ, ದೊಡ್ಡ ಹೂವಿನ ಹಾರ ಹಾಕುವ ಮೂಲಕ ಅತಿ ವಿಜೃಂಭಣೆಯಿಂದ ಆಚರಿಸಿದರು.
ಕರ್ನಾಟಕದಲ್ಲಿ 224 ಶಾಖೆಗಳು ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲಿ ಜನಸೇವೆಯಲ್ಲಿ ತೊಡಗಿವೆ.
ವಿವಿಧ ಪಕ್ಷದ ಮುಖಂಡರು, ವಿವಿಧ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನೂರಾರು ಯುವಕರು ಪಕ್ಷಾತೀತವಾಗಿ ಶುಭ ಕೋರಿದ್ರು. ವಡೇರಹಳ್ಳಿ ಜಯರಾಮ್ ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನು ನನ್ನ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಪಕ್ಷಾತೀತವಾಗಿ ಬಂದು ಶುಭಾಶಯಗಳು ಕೋರ್ತಿದ್ದಾರೆ. ಅವರ ಅಭಿಮಾನಕ್ಕೆ ನಾನು ಚಿರಋಣಿ. ಯಾವುದೇ ರಾಜಕೀಯ ದುರುದ್ದೇಶ ನನ್ನಲ್ಲಿಲ್ಲ. ನನ್ನ ಸಮಾಜ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತೇನೆ ಎಂದರು.
ಹಂಗೆ ಒಂದು ಫೋಟೋ ತೆಗೆದ್ಬಿಡು ಹಂಗೆ.
ಇಲ್ಲೋಡಿ ಸರ್, ಇಲ್ಲೋಡಿ.
ನನ್ನ ಅಭಿಮಾನ ಬಂಧುಗಳಿಗೂ ನನ್ನ ನಮಸ್ಕಾರಗಳು. ಯಾಕೆಂದರೆ ನಾನು ಪ್ರತಿ ವರ್ಷ ಏನು ನನ್ನ ಹುಟ್ಟುಹಬ್ಬ ಇರ್ತದೆ ಅಂದು ನಾನು ಹೊರಗಡೆ ಹೋಗ್ತಾ ಇರ್ತೀನಿ. ಸೊ ಹಾಗಾಗಿ ಇವತ್ತು ಎಲ್ಲ ಅಭಿಮಾನಿ ದೇವರುಗಳ್ನ ನೋಡೋ ಒಂದು ಸದಾವಕಾಶ ನನಗೆ ಸಿಕ್ಕಿದೆ. ನಿಜವಾಗ್ಲೂ ನಾನು ಇಂಥ ಅಭಿಮಾನಿಗಳಿದ್ದಾರೆ ಅಂದರೆ ನಾನು ರಿಯಲಿ ನಾನು ಮನಸ್ಸಲ್ಲೂ ಅಂದ್ಕೊಳ್ತಿರ್ಲಿಲ್ಲ. ಇವನ್ನೆಲ್ಲ ನೋಡಿದ್ರೆ ನಾನು <clears throat> ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ನನಗೆ ಜಾಸ್ತಿ ಹೊರೆ ಆಗ್ತಾ ಇದ್ದಾರೆ, ಅಂದರೆ ಜವಾಬ್ದಾರಿ ಜಾಸ್ತಿ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ನನ್ನ ಅಭಿಮಾನಿಗಳು ಏನೇನು ಬಯಸ್ತಾರೆ ಅವರ ಆಸೆಗಳು ಪೂರೈಸೋದು ನನ್ನ ಜವಾಬ್ದಾರಿ. ಅವ್ರು ನನ್ನ ಮೇಲೆ ಏನು ಇಟ್ಟಿದ್ದಾರೆ ಅದನ್ನ ಖಂಡಿತ ನಾನು ಪೂರೈಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಬರ್ತಾರೆ.
ಇಲ್ಲ, ಅದು ರಾಜಕೀಯ ವಿಚಾರ ಅಲ್ಲ. ಇದು ಓನ್ಲಿ ನನ್ನ ಜನ್ಮದಿನ ದಿನಾಚರಣೆ ಮಾಡ್ತವ್ರೆ, ಅವ್ರು ರಾಜಕೀಯ ಮಿಕ್ಸ್ ಮಾಡೋದು ಬೇಡ. ಇದು
ಅಲ್ಲ, ಪಕ್ಷ ಅಧಿಕಾರದಲ್ಲಿದೆ ನಿಮ್ಮ ಪಕ್ಷ.
ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
Okay sir.
ಇದೇನಿದ್ರು ನಮ್ಮ ವೈಯಕ್ತಿಕ, ಇಲ್ಲಿ ಬಂದಿರೋರೆಲ್ಲ ನಮ್ಮ ವೈಯಕ್ತಿಕವಾಗಿ ಬಂದಿರೋರು, ಪಕ್ಷಕ್ಕೂ ಇದು ಸಂಬಂಧ ಇಲ್ಲ. ಇವರೆಲ್ಲ ನಮ್ಮವರು, ಎಲ್ಲ ಅಣ್ಣ ತಮ್ಮಂದಿರು. ಸೊ ಹೀಗಾಗಿ ಇವರಿಗೆಲ್ಲ ನಾನು ಋಣಿಯಾಗಿರ್ತೀನಿ. ಇವ್ರು ಏನೇ ಹೇಳಿದ್ರು ನನ್ನ ಜೀವನದಲ್ಲಿ ಇವ್ರಿಗಿಲ್ಲ ಅಂತ ಯಾವುದು ಹೇಳೋದಿಲ್ಲ, ಮುಂದಕ್ಕೆ ಹೇಳೂ ಇಲ್ಲ, ಹೇಳೋದು ಇಲ್ಲ. ನಾನು ಯಾವಾಗಲೂ ಇವ್ರ ಜೊತೆ ಸದಾ ಇರ್ತೀನಿ, ಇವ್ರ ಜೊತೆ.
ಜಯರಾಮಣ್ಣಂಗೆ, ಜಯರಾಮಣ್ಣಂಗೆ.